BBMP ವಲಯ ಚೀಫ್ ಎಂಜಿನಿಯರ್ ರಂಗನಾಥ್ ಅವರಿಗೆ ಇವತ್ತು ಲೋಕ ಶಾಕ್ ಕೊಟ್ಟಿದೆ. ರಂಗನಾಥ್ ನಿವಾಸದಲ್ಲಿ ಭಾರೀ ಪ್ರಮಾಣದ ಚಿನ್ನ, ಬೆಳ್ಳಿ, ನಗದು ಪತ್ತೆಯಾಗಿದೆ. 549 ಗ್ರಾಂ ಗೋಲ್ಡ್, 420 ಗ್ರಾಂ ಬೆಳ್ಳಿ, 7,98,000 ನಗದು ಪತ್ತೆಯಾಗಿದೆ. BBMP ವಲಯ ಚೀಫ್ ಎಂಜಿನಿಯರ್ ರಂಗನಾಥ್ ಅವರಿಗೆ ಇವತ್ತು ಬೆಳ್ಳಂಬೆಳಗ್ಗೆ ಲೋಕಾಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ರಂಗನಾಥ್ ಅವರ ನಿವಾಸದಲ್ಲಿ ಭಾರೀ ಪ್ರಮಾಣದ ಚಿನ್ನ, ಬೆಳ್ಳಿ, ನಗದು ಹಣ ಪತ್ತೆಯಾಗಿದೆ. 549 ಗ್ರಾಂ ಗೋಲ್ಡ್, ಅರ್ಧ ಕೆಜಿ, 420 ಗ್ರಾಂ ಬೆಳ್ಳಿ, 7,98,000 ನಗದು ಪತ್ತೆಯಾಗಿದೆ. ಯಲಹಂಕ ನಿವಾಸದಲ್ಲಿ ಪತ್ತೆಯಾದಂತಹ ಚಿನ್ನಾಭರಣ ಇದು. ಬೆಳ್ಳಿ, ನಗದು ಎಲ್ಲವೂ ಕೂಡ ಪತ್ತೆಯಾಗಿರುವಂಥದ್ದು. ರಂಗನಾಥ್ ಅವರಿಗೆ ಸಂಬಂಧಪಟ್ಟ ಹಾಗೆ 5 ಕಡೆ ಇವತ್ತು ದಾಳಿಯನ್ನ ಮಾಡಲಾಗಿದೆ. ಒಂದು ಕಡೆ ಮಾತ್ರ ಅಲ್ಲ, 5 ಕಡೆ ಇವರಿಗೆ ಸಂಬಂಧಪಟ್ಟ ಹಾಗೆ. ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ ಎಷ್ಟರ ಮಟ್ಟಿಗೆ ಮನೆಯಲ್ಲಿ ಇಟ್ಕೊಂಡಿದ್ರು ಅಂತ ಹೇಳಿ. ರಂಗನಾಥ್ ಅವರ ಮನೆಯಲ್ಲಿ ಎಷ್ಟರ ಪ್ರಮಾಣದಲ್ಲಿ ಚಿನ್ನ ಆಭರಣ, ಅರ್ಧ ಕೆಜಿಗಿಂತನೂ ಜಾಸ್ತಿ ಇದೆ ಅಲ್ಲಿ ಚಿನ್ನಾಭರಣ, ಬೆಳ್ಳಿಗಳಂತೆ ನೋಡಿ. ದುಬಾರಿ ವಾಚ್ಗಳು ಕೂಡ ಕಾಣಿಸ್ಕೊಳ್ತಾ ಇರುವಂತದ್ದು. ಎಸ್, ಚೀಫ್ ಎಂಜಿನಿಯರ್ ಮನೆಯಲ್ಲಿ ರಂಗನಾಥ್ ಅವರಿಗೆ ಇವತ್ತು ಬೆಳ್ಳಂಬೆಳಿಗ್ಗೆ ಏನ್ ಶಾಕ್ ಕೊಡಲಾಗಿರುವಂತದ್ದು. ಸಾಕಷ್ಟು ಪ್ರಮಾಣದಲ್ಲಿ ಚಿನ್ನಾಭರಣ ಇವತ್ತು ಪತ್ತೆಯಾಗಿದೆ. 7 ಲಕ್ಷದಷ್ಟು ನಗದು ಕೂಡ ಪತ್ತೆಯಾಗಿದೆ. ಎಲ್ಲಿಟ್ಟಿದ್ರು, ಹೆಂಗ್ ಸಂಪಾದನೆ ಮಾಡಿದ್ರು ಇವರೆಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಆತಂಕ ಆಗ್ಬೇಕು. ಅಷ್ಟರ ಮಟ್ಟಿಗೆ ಈಗಲೇ ಅಧಿಕಾರದಲ್ಲಿ ಇದ್ದಾಗಲೇ ಎಲ್ಲವನ್ನು ಗೂಡಿಸಿ ಗುಂಡಾಂತರ ಮಾಡೋದು ಅಂತ ಹೇಳಿ ಹೇಳ್ತಾರಲ್ಲ ಹಳ್ಳಿಗಳ ಕಡೆ, ಅದೇ ರೀತಿಯಾಗಿ ನೋಡಿ ಎಷ್ಟರ ಪ್ರಮಾಣದಲ್ಲಿ ಇವರು ಹಣವನ್ನ, ಚಿನ್ನಾಭರಣವನ್ನ ಕೂಡಿಟ್ಕೊಂಡಿದ್ದಾರೆ ಅಂತ ಹೇಳಿ.